ಲಾಸ್ಟು ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡಗೆ ಜಾಹ್ನವಿಗೆ ಬೈದರು ಕಿಚ್ಚ. ಇವಾಗ ಯಾರೂ ಏನೂ ತಪ್ಪೇ ಮಾಡಿಲ್ಲ ಅನ್ನೋದಿಲ್ಲ. ಬಿಗ್ ಬಾಸಲ್ಲಿ ಸಂಗೀತನ ಕಣ್ಣಿಗೆ ಸಂಗೀತ ಮತ್ತು ವಿನಯ್ ಗೌಡ ಎಲ್ಲ ಇದ್ದಾಗ ಆ ಬಿಗ್ ಬಾಸ್ 10ರಲ್ಲಿ ಅವ್ರ ಕಣ್ಣಿಗೆ ಸೋಪು ಗೀಪೆಲ್ಲ ಹಾಕಿದ್ರೂ ಆ ಬಿಗ್ ಬಾಸ್ ಅವರು ಏನು ಹೇಳಲಿಲ್ಲ. ಏನೋ ಸ್ವಲ್ಪ ಬೈದಂಗೆ ಮಾಡಿದ್ರು. ಕಿಚ್ಚನು ಏನು ಹೇಳಲಿಲ್ಲ, ಬಿಗ್ ಬಾಸ್ ಅವರು ಏನೂ ಹೇಳಲಿಲ್ಲ. ಇವಾಗ ಏನೋ ಗೆಜ್ಜೆ ಅಲ್ಲಾಡಿಸೋಕ್ಕೆ ದೊಡ್ಡದಾಗಿ ಹೇಳ್ತಾರೆ.
Subscribe our channel. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಏನೋ ಫನ್ನಿಗೆ ಮಾಡಿರ್ತಾರೆ ಅಶ್ವಿನಿ ಗೌಡ ಮತ್ತು ಜಾಹ್ನವಿ. ಆ್ಯಕ್ಚುಲಿ ಜಾಹ್ನವಿನೇ ಬಿಗ್ ಬಾಸಲ್ಲಿ ಒಂದು ನೋಡೋಕ್ಕೆ ಸ್ವಲ್ಪ ಚೆನ್ನಾಗಿರೋರು, ಒಂದು ಡೀಸೆಂಟಾಗಿರೋರು, ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಬಿಹೇವ್ ಮಾಡ್ತಾರೆ ಅಂದರೆ ಜಾಹ್ನವಿನೇ. ಎಲ್ಲ ಆಲ್ರೌಂಡರ್, ಆಟನೂ ಚೆನ್ನಾಗಿ ಆಡ್ತಾಳೆ, ನೋಡೋಕ್ಕೂ ಚೆನ್ನಾಗಿದ್ದಾಳೆ, ಚೆನ್ನಾಗಿ ಬಿಹೇವ್ ಮಾಡ್ತಾಳೆ. ಆ ಥರ ಅವಳು ನೋಡಿದರೆ ಒಂಥರ ಖುಷಿ ಆಗುತ್ತೆ. ಬಿಗ್ ಬಾಸ್ ನೋಡೋಕ್ಕೂ ಒಂಥರ ಖುಷಿ ಆಗುತ್ತೆ. ಈ ರಕ್ಷಿತಾ ಏನೋ ಚಿಕ್ಕ ಹುಡುಗಿ, ಹೌದು, ಅವಳು ಚಿಕ್ಕ ಹುಡುಗಿ, ಅವಳ ಮೇಲೆ ಏನು ಮಾಡಬಾರ್ದು. ಆದರೆ ಅವಳು ಏನು ಕಮ್ಮಿ ಏನಿಲ್ಲ, ಒಳ್ಳೆ ಸ್ಲಮ್ ಹುಡುಗಿ ಥರ ಒಂದೊಂದು ಸಲ ಬಿಹೇವ್ ಮಾಡ್ತಾಳೆ. ಏನೇನೋ ಮಾತಾಡೋದು, ಹುಚ್ಚಿ ಥರ ಆ್ಯಕ್ಟಿಂಗ್ ಮಾಡ್ತಾಳೆ. ಅದೂ ತಪ್ಪು ತಾನೇ. ಅದನ್ನು ಅದು ಅವಳಿಗೂ ಒಂದು ಸ್ವಲ್ಪ ಹೇಳಬೇಕು, ಯಾವ ಥರ ಬಿಹೇವ್ ಮಾಡಬೇಕು. ಚಿಕ್ಕ ಹುಡುಗಿ ಏನು ತುಂಬ ಚಿಕ್ಕವಳೇನಲ್ವಲ್ಲ ಅವಳು, ಎಲ್ಲ ಗೊತ್ತಾಗುತ್ತೆ ಅವಳಿಗೆ. ಆದರೆ ಅವಳು ಸ್ವಲ್ಪ ಕನ್ನಡ ಫುಲ್ ಬರುತ್ತೆ ಅನಿಸುತ್ತೆ ಅವಳಿಗೆ, ಸ್ವಲ್ಪ ಬರುತ್ತೆ. ಬಂದ್ರೂ ಸ್ವಲ್ಪ ಆ್ಯಕ್ಟಿಂಗೂ ಸ್ವಲ್ಪ ಇದೆ ಅವಳದು, ಗೊತ್ತಾಗುತ್ತೆ. ಫಸ್ಟು ಸ್ಟಾರ್ಟಿಂಗಲ್ಲಿ ಗೊತ್ತಾಗಿಲ್ಲ, ಇವಾಗ ಅನಿಸುತ್ತೆ ಅವಳಿಂದ ಆ್ಯಕ್ಟಿಂಗು ಇದೆ. ಇವಾಗ ಇವಾಗ ಅವಳೇನೋ ಫಸ್ಟ್ ವೀಕ್ ಇದರಲ್ಲಿ ಏನೋ ಒಂದು ಸಲ ಹೊರಗಡೆ ಹೋಗಿ ಒಳಗಡೆ ಬಂದಮೇಲೆ ಸ್ವಲ್ಪ ಚೆನ್ನಾಗಿ ಆಡಿದ್ಲು. ಆಮೇಲೆ ಅಶ್ವಿನಿ ಗೌಡ ಜಾಹ್ನವಿ ಹತ್ರ ಜಗಳ ಆಡಿದ ಮೇಲಿಂದ ಅವಳು ಡಲ್ ಆಗಿಬಿಟ್ಟಿದ್ದಾಳೆ. ಅವಳೂ ಏನು ಆಟ ಆಡ್ತಾಯಿಲ್ಲ. ಇವಾಗ ಹನುಮಂತ, ಲಾಸ್ಟ್ ಟೈಮ್ ಹನುಮಂತ ಗೆದ್ದಿದ್ದ, ಕಾರ್ತಿಕ್ ಗೆದ್ದಿದ್ದರು, ಆಮೇಲೆ ರೂಪೇಶ್ ಶೆಟ್ಟಿ ಗೆದ್ದಿದ್ದರು. ಅವರೆಲ್ಲ ಒಂಥರ ಡೀಸೆಂಟ್. ಅವರೆಲ್ಲ ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಡ್ತಿದ್ದರು. ಜಗಳ ಏನು ಇವ್ರ ಥರ ಜಗಳ ಆಡ್ತಿರಲಿಲ್ಲ, ಏನಿಲ್ಲ. ಆ ಥರ ಅವರು ಡೀಸೆಂಟಾಗಿದ್ದೇ ಟ್ರೋಫಿ ಗೆದ್ಕೊಂಡು ಹೋದರು. ಆ ಥರ ಜಾಹ್ನವಿಗೂ ಟ್ರೋಫಿ ಗೆಲ್ಲುವಂಥ ಎಲ್ಲ ಅರ್ಹತೆಗಳು ಇದೆ. ಅವಳು ನೋಡೋಕ್ಕೂ ಚೆನ್ನಾಗಿದ್ದಾಳೆ, ಚೆನ್ನಾಗಿ ಆಟ ಆಡ್ತಾಳೆ. ಆಮೇಲೆ ಜಗಳ ಆಡಿದ್ರೂ ಏನು ಲೌಡಾಗಿ ಆಡಲ್ಲ ಅವಳು. ಅದು ಏನು ಗೆಜ್ಜೆ ಅಲ್ಲಾಡಿಸಿದ್ದು ಅದೇನು ದೊಡ್ಡ ವಿಷಯ ಏನಲ್ಲ. ಆ ರಕ್ಷಿತನ ರಕ್ಷಣೆ ಮಾಡೋಕ್ಕೋಸ್ಕರ ಈ ಬಿಗ್ ಬಾಸು, ಈ ಸುದೀಪು ಏನು ಹೊಡ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಯಾವಾಗ ವಿನಯ್ ಗೌಡ ಕಣ್ಣಿಗೆ ಇದು ಸೋಪಿನ ಪೌಡ್ರೆಲ್ಲ ಹಾಕಿ ತುಂಬಿಸಿದಾಗ ವಿನಯ್ ಗೌಡ ಟೀಮೆಲ್ಲ, ಆವಾಗ ಈ ಬಿಗ್ ಬಾಸ್ ಅವರು ಏನು ಧ್ವನಿ ಎತ್ತಲಿಲ್ಲ ಜಾಸ್ತಿ. ಆವಾಗ ಪಾಪ ಅವ್ರ ಕಣ್ಣಿಗೆ ಎಷ್ಟು ಪ್ರಾಬ್ಲಮ್ ಆಯಿತು. ಆದ್ರೂ ಸಂಗೀತ ಶೃಂಗೇರಿಗೆ ಮತ್ತು ಡ್ರೋನ್ ಪ್ರತಾಪ್ಗೆ ಅಷ್ಟೊಂದು ಪ್ರಾಬ್ಲಮ್ ಆದಾಗಲೂ ಅವ್ರು ವಿನಯ್ ಗೌಡಗೂ ಬೈಲಿಲ್ಲ, ಅವ್ರ ಸಂಗಡಿಗರಿಗೂ ಬೈಲಿಲ್ಲ, ಅವ್ರ ಗ್ರೂಪ್ ಅವ್ರಿಗೆ ಯಾರಿಗೂ ಬೈಲೇ ಇಲ್ಲ ಇವರು. ಇವಾಗ ಏನೋ ಸ್ವಲ್ಪ ಗೆಜ್ಜೆ ಅಲ್ಲಾಡಿಸೋಕ್ಕೆ ದೊಡ್ಡದಾಗಿ ಏನು ಇಡೀ ಕರ್ನಾಟಕಕ್ಕೆ ಜನ ಹೇಳಿದ್ರಂತೆ, ಇವರು ಕೇಳಿದ್ರಂತೆ. ಆ ಗಿಲ್ಲಿ ಒಂದು ಹುಚ್ಚನ ಥರ ಆಡ್ತಾನೆ, ಅವನಿಂದನೇ ಎಲ್ಲ ಅರ್ಧ ಹಾಳಾಗಿರೋದು. ಅವನಿಗೆ ಯಾಕೆ ಬೇಕಾಗಿತ್ತು? ಅವನು ಅವನ ಪಾಡಿಗೆ ಆಟ ಆಡ್ಕೊಂಡು ಬಿದ್ದಿರಲ್ಲ ಅವನು. ಅದಕ್ಕಾಗಿ ಈ ರಕ್ಷಿತಾನೂ ಏನು ಕಡಿಮೆ ಇಲ್ಲ ಅವಳು. ಅವಳಿಗೋಸ್ಕರ ಈ ಬಿಗ್ ಬಾಸ್ ಅವರು ಏನು ಹುಚ್ಚನ ಥರ ಆಡೋದು ಅವಶ್ಯಕತೆಯೇ ಇರಲಿಲ್ಲ. ಜಾಹ್ನವಿ ಇಲ್ಲ ಅಂತ ಅಂದರೆ ಬಿಗ್ ಬಾಸ್ ಬೋರಾಗಿಬಿಡುತ್ತೆ. ಯಾಕಂದರೆ ನೋಡೋಕ್ಕೆ ಚೆನ್ನಾಗಿರೋದು, ಸ್ವಲ್ಪ ಚೆನ್ನಾಗಿರೋದು, ಬುದ್ಧಿವಂತೆ ಎಲ್ಲ ಜಾಹ್ನವಿನೇ. ಅವಳು ಆ್ಯಂಕರು, ಅವಳಿಗೆ ಹೆಂಗೆ ಬಿಹೇವ್ ಮಾಡೋಕ್ಕಂತ ಪಕ್ಕಾ ಗೊತ್ತಿದೆ. ಏನೋ ಅಂತ ಸ್ವಲ್ಪ ತಮಾಷೆಗೆ ಮಾಡಿದರು, ಏನಾಯಿತು ಗೆಜ್ಜೆ ಅಲ್ಲಾಡ್ಸಿದ್ದು ಏನು ದೊಡ್ಡ ಇದಾಗಿಲ್ಲ. ಅದನ್ನು ಸ್ವಲ್ಪ ಜೋಕಾಗಿಯೇ ಹೇಳ್ಬೋದಾಗಿತ್ತು ಸುದೀಪ್ ಅವರೂ. ಸುದೀಪ್ ಅವರು ಜಾಸ್ತಿ ಅಂದರೆ ಸುದೀಪು ಏನು ಅವರ ಅಷ್ಟಕ್ಕೆ ಅವರೇ ಹೇಳಲ್ಲ, ಬಿಗ್ ಬಾಸ್ ಅವ್ರು ಹೇಳ್ಕೊಟ್ಟಿರ್ತಾರೆ ಹಿಂಗೆ ಹೇಳು ಹಂಗೆ ಹೇಳು ಅಂತ. ಆವಾಗ ಅವರು ಹೇಳಿರ್ತಾರೆ. ಸುದೀಪ್ ಸ್ವಂತದಾಗಿ ಏನು ಹೇಳಲ್ಲ, ಯಾಕಂದರೆ ಸುದೀಪ್ ಬರ್ತಾ ಇರೋದೇ ಬಿಗ್ ಬಾಸಿಗೆ ಆ್ಯಕ್ಟಿಂಗಿಗೆ. ಅವರೇನು ರಿಯಲ್ಲಾಗಿ ಯಾವುದನ್ನು ಹೇಳಲ್ಲ ಅವರು. ಎಲ್ಲ ಆ್ಯಕ್ಟಿಂಗ್ ಅವರೇ, ಬಿಗ್ ಬಾಸ್ ಅವ್ರು ಏನು ಹೇಳ್ತಾರೆ ಅದಕ್ಕೆ ಅವರು ಪ್ರತಿಕ್ರಿಯೆ ಕೊಡ್ತಾರೆ ಅಷ್ಟೇ. ಜಾಹ್ನವಿನೇ ಗೆಲ್ಲಬೇಕು. ಜಾಹ್ನವಿ ಪಾಪ ಅಳ್ತಾ ಇದ್ಲು, ತುಂಬ ಬೇಜಾರಾಯಿತು. ಜಾಹ್ನವಿಗೆ ಬೈಯೋ ಅವಶ್ಯಕತೆಯೇ ಇರಲಿಲ್ಲ ಬಿಗ್ ಬಾಸ್ ಅವರಿಗೆ, ಸುಮ್ಮನೆ ಬೈತಿದ್ದಾರೆ. ಜಾಹ್ನವಿ ಆ್ಯಕ್ಚುಲಿ ಅದು ಬಿಗ್ ಬಾಸಲ್ಲಿ ಒಂದು ನೋಡೋ ಮುಖ ಅಂತ ಇರೋದು ಜಾಹ್ನವಿದು ಒಂದೇ. ಬೇರೆ ಎಲ್ಲ ಯಾರು ಒಂಥರ ಒಂದು ಹನಿನೂ ಇಷ್ಟನೇ ಆಗಲ್ಲ. ಅಂಥದ್ರಲ್ಲಿ ಅವಳೇ ಅತ್ತರೆ ಚೆನ್ನಾಗಿರಲ್ಲ. ಈ ಬಿಗ್ ಬಾಸ್ ಸೀಸನ್ನೇ ಬೋರಾಗಿಬಿಡುತ್ತೆ. ಅದು ಅಷ್ಟಾದರೂ ಬುದ್ಧಿ ಇರಬೇಕು ಬಿಗ್ ಬಾಸ್.